PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ನಗರದ ರೈಲು ನಿಲ್ದಾಣದಲ್ಲಿ ವಿಕಲಚೇತನ ಶೌಚಾಲಯದ ಬಳಿ ಧೂಳು ತಿನ್ನುತ್ತಾ ಗಾಲಿಗಳಿಲ್ಲದ ಗಾಲಿಯುಳ್ಳ ವಾಹನವೊಂದು ಮೂಲೆ ಸೇರಿದೆ. ಅಶಕ್ತರನ್ನು, ವಿಕಲಚೇತನರನ್ನು ರೈಲು ನಿಲ್ದಾಣದಿಂದ ಆಟೋ ಸ್ಟ್ಯಾಂಡ್ವರೆಗೂ ಸಾಗಿಸಬೇಕಾದ ವಾಹನ ಇದೆಂದು ತಿಳಿದು ಬಂತು. ಆದರೆ ಈ ವಾಹನಕ್ಕೆ ಶಕ್ತಿ ಇಲ್ಲದೆ ನಿಂತಲ್ಲೇ ನಿಂತಿದೆ. ಗಾಲಿಗಳಿಲ್ಲ, ಗಾಳಿ ಇಲ್ಲ. ಸೀಟುಗಳಲ್ಲಿ ಧೂಳು ತುಂಬಿಕೊಂಡಿದೆ ಮಾತ್ರವಲ್ಲ, ಜೇಡರ ಬಲೆಗಳನ್ನು ವಾಹನವನ್ನು ಮುತ್ತಿಕೊಂಡಿವೆ. ವಿಕಲಚೇತನ ಸಹಾಯಕ್ಕಾಗಿ ಇರುವ ವಾಹನವೇ ಸಹಾಯಕ್ಕಾಗಿ ನಿಂತಿರುವುದು ವಿಪರ್ಯಾಸ. ಈ ಕುರಿತು ಸಂಬಂಧಪಟ್ಟ ರೈಲ್ವೆ ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ ವಾಹನ ನಿರ್ವಹಣೆ ಕುರಿತು ಕ್ರಮಗಳು ಜಾರಿಯಲ್ಲಿದ್ದು, 15 ದಿನಗಳೊಳಗಾಗಿ ವಾಹನವು ಸಂಚಾರ ಮಾಡುವುದಕ್ಕೆ ಆರಂಭವಾಗುವ ಸಾಧ್ಯತೆಗಳಿವೆ ಎಂದು ಸ್ಪಷ್ಟಪಡಿಸಿದ್ದಾರೆ.